ನಮಸ್ಕಾರ ಸ್ನೇಹಿತರೆ, Anam Jyothi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಧನುರ್ಮಾಸ ಈಗಾಗಲೇ ಪ್ರಾರಂಭ ಆಗಿದೆ. ಇನ್ನು ಈ ವರ್ಷದ ಕೊನೆಯ ಅಮಾವಾಸ್ಯೆ ಪುಷ್ಯ ಅಮಾವಾಸ್ಯೆ, ಇದು ಯಾವ ದಿವಸ ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಿದ್ರೆ, ಇದೇ ಶುಕ್ರವಾರ ಅಂದರೆ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಪುಷ್ಯ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗ್ತಾ ಇದೆ. ಇನ್ನು ಮುಕ್ತಾಯ ಆಗ್ತಾ ಇರುವಂಥದ್ದು ಶನಿವಾರ ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಇನ್ನು ಈ ದಿವಸದ ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ವೇದಿಕ ಪಂಚಾಂಗದ ಪ್ರಕಾರ ಈ ಪುಷ್ಯ ಅಮಾವಾಸ್ಯೆಗೆ ಅತ್ಯಂತ ಮಹತ್ವ ಇದೆ. ಇದಕ್ಕೆ ಧಾರ್ಮಿಕ ನಂಬಿಕೆ ಹಾಗೂ ಧಾರ್ಮಿಕ ಹಿನ್ನೆಲೆ ಕೂಡ ಇದೆ. ಇನ್ನು ಈ ದಿವಸದ ವಿಶೇಷತೆ ಏನು, ಏನೆಲ್ಲ ಕಾರ್ಯಗಳನ್ನು ಆ ದಿವಸ ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕಂತ ಹೇಳಿದ್ರೆ, ಯಾರ ಜಾತಕದಲ್ಲಿ ಪಿತೃದೋಷ, kalasarpa dosha ಹಾಗೆ ಸಂತಾನಹೀನತೆಯಿಂದ ಯಾರು ಬಳಲ್ತಾ ಇರ್ತಾರೋ ಅವರು ಕಡ್ಡಾಯವಾಗಿ ಈ ದಿವಸ ಉಪವಾಸವನ್ನು ಮಾಡಿ ನಿಮ್ಮ ಪಿತೃಗಳ ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸುವಂಥದ್ದು, ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡುವಂಥದ್ದು, ಅದೇ ರೀತಿ ಉಪವಾಸ ಇದ್ದು ಪೂಜೆಯನ್ನು ಸಲ್ಲಿಸೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಆ ದಿವಸ ನೀವು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಸಲ್ಲಿಸಿ, ಸಾಧ್ಯವಾದರೆ ಆ ದಿವಸ ನದಿಗಳಲ್ಲಿ ಸ್ನಾನವನ್ನು ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸಾಧ್ಯ ಆದರೆ ಈ ದಿವಸ ಯಾವುದಾದರೂ ನದಿಗಳಲ್ಲಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ಹಾಗೆ ಪಿತೃಗಳಿಗೆ ತರ್ಪಣವನ್ನು ಕೊಡುವಂಥದ್ದು ಬಹಳನೇ ಒಳ್ಳೆಯದು ಅಂತ ನಂಬಲಾಗಿದೆ. ಈ ದಿವಸ ನೀವು ಮಾಡುವಂಥ ತರ್ಪಣದಿಂದ ಕೇವಲ ನಮ್ಮ ಪಿತೃಗಳು ಮಾತ್ರ ಅಲ್ಲ, ಪಂಚಭೂತಗಳು ಕೂಡ ಶಾಂತಿ ಆಗ್ತಾರೆ. ಅಂದರೆ ಬ್ರಹ್ಮ, ಇಂದ್ರ, ಸೂರ್ಯ, ಅಗ್ನಿ, ವಾಯು ಇವುಗಳ ಜೊತೆಗೆ ಪಶುಗಳು, ಪ್ರಾಣಿಗಳು, ಪಕ್ಷಿಗಳು ಕೂಡ ಇವುಗಳ ಆತ್ಮಕ್ಕೂ ಕೂಡ ಶಾಂತಿ ಅನ್ನೋದು ಸಿಗುತ್ತೆ ಅಂತ ಒಂದು ಧಾರ್ಮಿಕ ನಂಬಿಕೆ ಇದೆ. ಈ ದಿವಸ ಮಾಡುವಂಥ ನೀವು ಪೂಜೆಗಳು, ತರ್ಪಣಗಳು, ಉಪವಾಸ ವ್ರತಗಳು ಎಲ್ಲವೂ ಕೂಡ ದುಪ್ಪಟ್ಟು ಫಲವನ್ನು ನೀಡುತ್ತೆ. ಹಾಗೆ ವಿಶೇಷವಾಗಿ ಇವುಗಳನ್ನು ಮಾಡುವಂಥದ್ದು ನಿಮಗೆ ಇರುವಂಥ ಈ ಪಿತೃದೋಷ, kalasarpa dosha, santhanheenathe ಈ ರೀತಿಯಾಗಿ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಈ ದಿವಸ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ದಿವಸ ಮನೆಯಲ್ಲಿ ನೀವು ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ತಪ್ಪದೆ ಕಡ್ಡಾಯವಾಗಿ ಈ ದಿವಸ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆ ಬರಬೇಕು. ಮೂರು ಪ್ರದಕ್ಷಿಣೆ ಅಥವಾ ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕಿ ತುಳಸಿ ದೇವಿಯ ಮುಂದೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅದೇ ರೀತಿ ಕಡ್ಡಾಯವಾಗಿ ಅರಳಿ ಮರಕ್ಕೆ ಒಂದು ಪೂಜೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಒಂದು ಕೋರಿಕೆ ಏನಿದೆ ಅದು, ಹಾಗೆ ನೀವು ಮಾಡೋಂಥ ಪೂಜೆ ಖಂಡಿತ ಫಲವನ್ನು ನೀಡುತ್ತೆ. ನೀವು ಅರಳಿ ವೃಕ್ಷಕ್ಕೆ ಹೋಗ್ಬಿಟ್ಟು ಏನಾದರೂ ನೈವೇದ್ಯವನ್ನು ಇಟ್ಟು ಈ ಮಾಸದಲ್ಲಿ ಪೊಂಗಲನ್ನು ಮಾಡೋದು ಬಹಳನೇ ವಿಶೇಷ. ಸಾಧ್ಯವಾದರೆ ಪೊಂಗಲನ್ನು ನೈವೇದ್ಯವಾಗಿ ಇಟ್ಬಿಟ್ಟು ಅಲ್ಲಿ ಒಂದು ಅಥವಾ ಎರಡು ದೀಪಗಳನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ ಒಂಬತ್ತು ಅಥವಾ ಹನ್ನೆರಡು ಪ್ರದಕ್ಷಿಣೆಗಳನ್ನು ಹಾಕಿ ನೀವು ಪೂಜೆಯನ್ನು ಸಲ್ಲಿಸೋದು ಬಹಳನೇ ಫಲಕಾರಿಯಾಗಿರುತ್ತೆ. ಅದೇ ರೀತಿ ಈ ಅಮಾವಾಸ್ಯೆ ಶನಿವಾರ ಕೂಡ ಇರೋದ್ರಿಂದ ಆ ದಿವಸ ವಿಶೇಷವಾಗಿ ನವಗ್ರಹಗಳಿಗೆ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಇದರಿಂದ ಕೂಡ ನಿಮ್ಮ ದೋಷಗಳು ನಿವಾರಣೆ ಆಗುತ್ತೆ. ನಾವು ಆ ಕಪ್ಪು ಎಳ್ಳಿನಿಂದ ಎಳ್ಳು ಬತ್ತಿ ಹಚ್ಚೋ ಉದ್ದೇಶನೇ ಈ ಮಾಸದಲ್ಲಿ ಒಂದು ಪಾಪ ನಿವಾರಣೆ ಹಾಗೆ ದೋಷ ನಿವಾರಣೆಗಾಗಿ ಈ ಮಾಸ ಪೂರ್ತಿ ನಾವು ಪೂಜೆಗಳನ್ನು ಸಲ್ಲಿಸೋದ್ರಿಂದ ನೀವು ಆ ದಿವಸ ತಪ್ಪದೆ ಎಳ್ಳು ಬತ್ತಿಯನ್ನು ಹಚ್ಚಿ ನವಗ್ರಹಗಳಿಗೆ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳನೇ ಒಳ್ಳೆಯದು. ಸಾಧ್ಯವಾದರೆ ಆ ದಿವಸ ಶನಿದೇವರ ದೇವಸ್ಥಾನಕ್ಕೆ ತೆರಳಿ ಎಳ್ಳೆಣ್ಣೆಯನ್ನು ಅರ್ಪಿಸಿ ಎಳ್ಳು ಬತ್ತಿಯನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ ಬರೋದು ಕೂಡ ನಿಮ್ಮ ಒಂದು ದೋಷಗಳನ್ನು ನಿವಾರಣೆ ಮಾಡುತ್ತೆ. ಈ ದಿವಸ ಮಾಡೋ ಪೂಜೆಗೆ ವಿಶೇಷವಾದ ಶಕ್ತಿ ಅನ್ನೋದು ಇರುತ್ತೆ. ಆದ್ದರಿಂದನೇ ಈ ಪುಷ್ಯ ಮಾಸ ಬಹಳನೇ ಒಂದು ಆ ಶಕ್ತಿಶಾಲಿಯಾದಂಥ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇನ್ನು ಈ ದಿವಸ ವಿಶೇಷವಾಗಿ ಅನ್ನದಾನ, ವಸ್ತ್ರದಾನ, ಅದೇ ರೀತಿ ಸಣ್ಣ ಪುಟ್ಟ ಹಣವನ್ನು ಸಹಾಯ ಮಾಡುವಂಥದ್ದು, ಅಂದರೆ ಕಡು ಬಡವರಿಗಾಗಿರ್ಬೋದು, ಭಿಕ್ಷುಕರಿಗೆ ಆಗಿರ್ಬೋದು, ಸಣ್ಣ ಪ್ರಮಾಣದಲ್ಲಿ ಹಣವನ್ನು ದಾನವಾಗಿ ನೀಡುವಂಥದ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಪಿತೃಗಳು ಸಂಪೂರ್ಣವಾಗಿ ಶಾಂತಿಗೊಳ್ತಾರೆ, ಅವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಧಾರ್ಮಿಕ ನಂಬಿಕೆ ಇದೆ. ಇನ್ನು ಈ ದಿವಸ ಉಪವಾಸವನ್ನು ಮಾಡಿ ಪೂಜೆಯನ್ನು ಸಲ್ಲಿಸೋದ್ರಿಂದ ಕೂಡ ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಅನ್ನೋದು ಸಿಗುತ್ತೆ, ಅವರ ಆಶೀರ್ವಾದ ಅನ್ನೋದು ದೊರೆಯುತ್ತೆ. ಇವು ಬೇರೆ ದಿವಸ ಆಗದಿದ್ದರೂ ಕೂಡ ಈ ಒಂದು ದಿವಸ ಉಪವಾಸ ಮಾಡೋದ್ರಿಂದ ಬಹಳಷ್ಟು ನಿಮಗೆ ಫಲಗಳು ದೊರೆಯುತ್ತೆ. ಆದ್ದರಿಂದನೇ ಯಾರು ಈ ದಿವಸ, ಅದರಲ್ಲೂ ವಿಶೇಷವಾಗಿ ಜಾತಕದಲ್ಲಿ ದೋಷಗಳಿರುವಂಥವರು, ಪಿತೃದೋಷ, ಸರ್ಪದೋಷ, ಸಂತಾನ ದೋಷ ಇದ್ದಂಥವರು ಕಡ್ಡಾಯವಾಗಿ ಈ ದಿವಸ ಪೂಜೆಯನ್ನು ಸಲ್ಲಿಸಿ ಉಪವಾಸವಿದ್ದು ತರ್ಪಣವನ್ನು ಕೊಡೋದು, ಸೂರ್ಯನಿಗೆ ಅರ್ಘ್ಯವನ್ನು ನೀಡೋದು, ಈ ರೀತಿ ಎಲ್ಲ ಪೂಜೆಗಳನ್ನು ಸಲ್ಲಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಸಾಧ್ಯವಾದರೆ ಈ ದಿವಸ ಈ ಕೆಲಸಗಳನ್ನು ಮಾಡಿ ಫಲವನ್ನು ಪಡೆದುಕೊಳ್ಳಿ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಪುಷ್ಯ ಮಾಸದಲ್ಲಿ ಹವಾಮಾನವನ್ನು ನೋಡಿಬಿಟ್ಟು ಮುಂದಿನ ವರ್ಷ ಮಳೆಯ ಪ್ರಮಾಣ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಮ್ಮ ಹಿಂದಿನ ಕಾಲದಲ್ಲಿ ಊಹೆ ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಈಗಲೂ ಕೂಡ ಈ ಹವಾಮಾನವನ್ನು ನೋಡಿಕೊಂಡು ಮುಂದಿನ ವರ್ಷದ ಮಳೆಯ ಪ್ರಮಾಣವನ್ನು ಊಹಿಸ್ಬೋದು ಅಂತ ಹೇಳಲಾಗುತ್ತೆ. ಅಷ್ಟೊಂದು ಶಕ್ತಿ ಈ ಒಂದು ಪುಷ್ಯ ಅಮಾವಾಸ್ಯೆ ಹಾಗೂ ಪುಷ್ಯ ಮಾಸಕ್ಕೆ ಇದೆ. ಆದ್ದರಿಂದನೇ ಈ ಮಾಸದಲ್ಲಿ ನಮ್ಮ ಪಾಪನಾಶಕ್ಕಾಗಿ ಹಾಗೆ ದೋಷ ನಿವಾರಣೆಗಳಿಗಾಗಿ ಈ ಧನುರ್ಮಾಸದಲ್ಲಿ ಹಾಗೆ ಈ ಪುಷ್ಯ ಅಮಾವಾಸ್ಯೆಯ ದಿವಸ ಪೂಜೆಯನ್ನು ಸಲ್ಲಿಸುವಂಥದ್ದು, ಉಪವಾಸ ಮಾಡಿ ವ್ರತವನ್ನು ಮಾಡುವಂಥದ್ದು ಬಹಳನೇ ಪರಿಣಾಮಕಾರಿಯಾಗಿದೆ. ಆದ್ದರಿಂದನೇ ಸಾಧ್ಯವಾದರೆ ಈ ದಿವಸ ಈ ಎಲ್ಲ ಕಾರ್ಯಗಳನ್ನು ಮಾಡಿ ನೀವು ಕೂಡ ಆ ಒಂದು ಫಲವನ್ನು ಪಡೆದುಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಪುಷ್ಯ ಅಮಾವಾಸ್ಯೆ ಯಾವಾಗ ಪ್ರಾರಂಭ, ಯಾವಾಗ ಅಂತ್ಯ, ಹಾಗೆ ಆ ದಿವಸ ಮಾಡಬೇಕಾದಂಥ ಕಾರ್ಯಗಳೇನು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.